ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my channel. ಇಂದಿನ ಸಂಚಿಕೆಯಲ್ಲಿ ನಾವು ಬಾದಾಮಿ ಚಾಳುಕ್ಯರು ಹಾಗೂ ಕಂಚಿಯ ಪಲ್ಲವರ ಬಗ್ಗೆ ತಿಳ್ಕೊಳ್ಬೇಕಾದಂತ ಕೆಲವೊಂದು ಅಂಶಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಒಂದು ಅಂಶಗಳು ಪರೀಕ್ಷಾ ದೃಷ್ಟಿಯಿಂದ ಎಲ್ಲರೂ ತಿಳ್ಕೊಳ್ಬೇಕಾಗಿರುತ್ತೆ. ಸೊ ಪರೀಕ್ಷಾ ದೃಷ್ಟಿಯಿಂದ ಎಲ್ಲವೂ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದರಲ್ಲಿ ಮೊದಲಿಗೆ ಬಾದಾಮಿ ಚಾಳುಕ್ಯರ ಬಗ್ಗೆ ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ಸೊ ವಿಡಿಯೋವನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕಂಟೆಂಟ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಬಾದಾಮಿ ಚಾಳುಕ್ಯರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಬಾದಾಮಿ ಚಾಳುಕ್ಯರು. ಸೊ ಯಾರು ಈ ವಂಶದ ಸ್ಥಾಪಕ ಅಂದ್ರೆ ರಾಜ ಜಯಸಿಂಹನು ಈ ವಂಶದ ಸ್ಥಾಪಕನಾಗಿರ್ತಾನೆ. ಸೊ ಈ ವಂಶದಲ್ಲಿ ಬಾದಾಮಿ ಚಾಳುಕ್ಯರಲ್ಲಿ ಅತ್ಯಂತ ಪ್ರಸಿದ್ಧನಾದ ದೊರೆ ಯಾರು ಅಂದ್ರೆ ಇಮ್ಮಡಿ ಪುಲಕೇಶಿ. ಸೊ ಈ ಇಮ್ಮಡಿ ಪುಲಕೇಶಿ ನರ್ಮದಾ ನದಿಯ ತೀರದಲ್ಲಿ ಹರ್ಷವರ್ಧನನ ಸೋಲಿಸ್ತಾನೆ. ಸೊ ಆಗ ಇಮ್ಮಡಿ ಪುಲಕೇಶಿಯು ದಕ್ಷಿಣ ಪಥೇಶ್ವರ ಮತ್ತೆ ತ್ರಿಸಾಗರಗಳಿಂದ ಆವೃತವಾದ ಪ್ರದೇಶದ ಅಧಿಪತಿ ಎಂಬ ಬಿರುದುಗಳನ್ನ ಪಡೆಯುತ್ತಾನೆ. ಸೊ ನಂತರ ಪ್ರಥಮ ನರಸಿಂಹ ವರ್ಮ ಚಾಳುಕ್ಯರ ಮೇಲೆ ಸೇಡನ್ನ ತೀರಿಸಿಕೊಳ್ಳಲು ವಾತಾಪಿಯನ್ನು ವಶಪಡಿಸಿಕೊಳ್ತಾನೆ. ಸೊ ಈ ಚಾಳುಕ್ಯರ ಕಡೆಯ ದೊರೆ ಕೀರ್ತಿವರ್ಮನ ಕಾಲದಲ್ಲಿ ರಾಷ್ಟ್ರಕೂಟರು ಈ ಸಾಮ್ರಾಜ್ಯವನ್ನ ಆಕ್ರಮಣ ಮಾಡ್ಕೊಳ್ತಾರೆ. ಸೊ ಚಾಳುಕ್ಯರ ಕಡೆಯ ದೊರೆ ಯಾರು ಅಂದ್ರೆ ಕೀರ್ತಿವರ್ಮನು. ಕೀರ್ತಿವರ್ಮ ಯಾರಿಂದ ಆಕ್ರಮಣ ಮಾಡಲ್ಪಡುತ್ತೆ ಅಂದ್ರೆ ರಾಷ್ಟ್ರಕೂಟರು ಈ ಸಾಮ್ರಾಜ್ಯವನ್ನ ಆಕ್ರಮಣ ಮಾಡ್ಕೊಳ್ತಾರೆ. ಸೊ ಈ ಚಾಳುಕ್ಯರ ಸೈನ್ಯವನ್ನ ಏನಂತ ಕರೀತಾ ಇದ್ರು ಅಂದ್ರೆ ಕರ್ನಾಟ ಬಲ ಅಂತ ಕರೀತಾ ಇದ್ರು. ಸೊ ನಮ್ಗೆ ಚಾಳುಕ್ಯರ ಬಗ್ಗೆ ಬಾದಾಮಿಯಲ್ಲಿ ದೊರೆತಿರುವ ಕಪೆ ಅರಭಟ್ಟನ ಶಾಸನ ತಿಳಿಸುತ್ತೆ. ಈ ಒಂದು ಕಪೆ ಅರಭಟ್ಟನ ಶಾಸನದಲ್ಲಿ ಸೊ ಒಂದು ಪದ್ಯ ತ್ರಿಪದಿಯಲ್ಲಿದೆ. ಅದು ಏನಂದ್ರೆ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಅಂತ ಒಂದು ತ್ರಿಪದಿ ಪದ್ಯ ಈ ಕಪೆ ಅರಭಟ್ಟ ಶಾಸನದಲ್ಲಿ ಇದೆ. ಸೊ ಅದೇ ರೀತಿ ಈ ಪುಲಕೇಶಿಯ ಸೊಸೆ ವಿಜ್ಜಿಕ ಕೌಮುದಿ ಮಹೋತ್ಸವ ಎಂಬ ನಾಟಕವನ್ನ ರಚನೆ ಮಾಡ್ತಾಳೆ. ಸೊ ಅದೇ ರೀತಿ ಶಿವಭಟ್ಟಾರಕ ಅನ್ನೋರು ಹರಪಾರ್ವತಿಯ ಸಂಸ್ಕೃತ ನಾಟಕವನ್ನ ರಚನೆ ಮಾಡ್ತಾರೆ. ಸೊ ಹರಪಾರ್ವತಿಯ ಅಂತಕ್ಕಂಥ ಒಂದು ಸಂಸ್ಕೃತ ನಾಟಕವನ್ನ ಈ ಶಿವಭಟ್ಟಾರಕ ಅನ್ನೋರು ರಚನೆ ಮಾಡ್ತಾರೆ. ಸೊ ನಾವು ಬಾದಾಮಿಯಲ್ಲಿ ವಿರೂಪಾಕ್ಷ ದೇವಾಲಯವನ್ನ ಪಟ್ಟದ ಕಲ್ಲಿನಲ್ಲಿ ನಾವು ಕಾಣಬಹುದು. ಸೊ ಈ ಬಾದಾಮಿ ಚಾಳುಕ್ಯರು ಚಾಳುಕ್ಯ ಶೈಲಿ ಅಥವಾ ವೇಸರ ಶೈಲಿಯನ್ನ ಭಾರತೀಯ ವಾಸ್ತುಶಿಲ್ಪಕ್ಕೆ ಪರಿಚಯ ಮಾಡಿಕೊಡ್ತಾರೆ. ಸೊ ಅದೇ ರೀತಿ ಈ ಐಹೊಳೆಯನ್ನ ನಾವು ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರಿತೀವಿ. ಇದು ಪ್ರಮುಖವಾಗಿ ಇಂಪಾರ್ಟೆಂಟ್. ಸೊ ಈ ಐಹೊಳೆಯನ್ನ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರಿತೀವಿ. ಸೊ ಈ ಚಾಳುಕ್ಯರು ನಿರ್ಮಾಣ ಮಾಡಿರ್ತಕ್ಕಂಥ ಕೆಲವೊಂದು ಪ್ರಮುಖ ದೇವಾಲಯಗಳು ಯಾವ್ಯಾವು ಅಂದ್ರೆ ಸೊ ಅದು ಪಟ್ಟದಕಲ್ಲಿನಲ್ಲಿ ಲೋಕೇಶ್ವರ ದೇವಾಲಯ, ವಿರೂಪಾಕ್ಷ ದೇವಾಲಯ ಮತ್ತೆ ತ್ರೈಲೋಕೇಶ್ವರ ದೇವಾಲಯಗಳು. ಸೊ ಅದೇ ರೀತಿ ಬಾದಾಮಿ ಗುಹೆಗಳಲ್ಲಿ ವಿಷ್ಣು, ವರಾಹ, ಹರಿಹರ, ಅರ್ಧನಾರೀಶ್ವರ ಮತ್ತೆ ಇನ್ನು ಎತ್ತರದ ವಿಗ್ರಹಗಳನ್ನು ಸಹ ಇವರು ಬಾದಾಮಿ ಚಾಳುಕ್ಯರು ನಿರ್ಮಾಣ ಮಾಡಿದ್ದಾರೆ. ಸೊ ಇದು ಬಾದಾಮಿ ಚಾಳುಕ್ಯರ ಬಗ್ಗೆ. ನಂತರ ನಾವು ಕಂಚಿಯ ಪಲ್ಲವರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಸೊ ಈ ಪಲ್ಲವರು ತಮಿಳುನಾಡಿನಲ್ಲಿ ಪ್ರಪ್ರಥಮ ಅರಸರಾಗಿರ್ತಾರೆ. ಸೊ ಪ್ರಾರಂಭದಲ್ಲಿ ಇವರು ಯಾರ ಅಧಿಕಾರಿಗಳಾಗಿರ್ತಾರೆ ಅಂದ್ರೆ ಶಾತವಾಹನರ ಅಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಶಿವಸ್ಕಂದ ವರ್ಮ ಈ ಕಂಚಿಯ ಪಲ್ಲವರ ವಂಶದ ಸ್ಥಾಪಕನಾಗಿರ್ತಾನೆ. ಸೊ ಅದೇ ರೀತಿ ಈ ಕಂಚಿಯ ಪಲ್ಲವರಲ್ಲಿ ಅತ್ಯಂತ ಪ್ರಸಿದ್ಧನಾದ ದೊರೆ ಪ್ರಥಮ ನರಸಿಂಹವರ್ಮ.
ಸೊ ಈ ಪ್ರಥಮ ನರಸಿಂಹವರ್ಮ ಏನ್ ಮಾಡ್ತಾನೆ ಅಂದ್ರೆ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿ ವಾತಾಪಿಯನ್ನ ವಶಪಡಿಸಿಕೊಳ್ತಾನೆ. ಅಂದ್ರೆ ವಾತಾಪಿ ಅಂದ್ರೆ ಬಾದಾಮಿ. ಸೊ ಬಾದಾಮಿಯ ಹಳೆಯ ಹೆಸರು ವಾತಾಪಿ ಅಂತ. ಸೊ ಈ ಪ್ರಥಮ ನರಸಿಂಹವರ್ಮ ಏನ್ ಮಾಡ್ತಾನೆ, ವಾತಾಪಿಯನ್ನ ವಶಪಡಿಸಿಕೊಳ್ತಾನೆ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿ. ಆಗ ಈ ಪ್ರಥಮ ನರಸಿಂಹವರ್ಮ ಮಹಾಮಲ್ಲ ಮತ್ತೆ ವಾತಾಪಿ ಕೊಂಡ ಎಂಬ ಬಿರುದುಗಳನ್ನ ಪಡೆದುಕೊಳ್ತಾನೆ. ಈ ಪ್ರಥಮ ನರಸಿಂಹವರ್ಮನು ಕಂಚಿಯ ಬಳಿ ಸಮುದ್ರ ತೀರದಲ್ಲಿ ಒಂದು ನಗರವನ್ನ ನಿರ್ಮಾಣ ಮಾಡ್ತಾನೆ. ಸೊ ಅದಕ್ಕೆ ಏನಂತ ಹೆಸರಿಡ್ತಾನೆ ಅಂದ್ರೆ ಮಹಾಬಲಿಪುರಂ ಎಂಬ ಹೆಸರನ್ನ ಇಡ್ತಾನೆ ಈ ಪ್ರಥಮ ನರಸಿಂಹವರ್ಮ. ಸೊ ಅದೇ ರೀತಿ ಈ ಅಪರಾಜಿತ ಪಲ್ಲವನ ಆಳ್ವಿಕೆಯ ಕಾಲದಲ್ಲಿ ಈ ಸಾಮ್ರಾಜ್ಯ ಕೊನೆಗೊಳ್ಳುತ್ತೆ. ಯಾರಿಂದ ಅಂದ್ರೆ ಸೊ ಚೋಳರ ಆದಿತ್ಯನಿಂದ ಈ ಒಂದು ಪಲ್ಲವ ಸಾಮ್ರಾಜ್ಯ ಕೊನೆಗೊಳ್ಳುತ್ತೆ. ಯಾರು ಕೊನೆಯ ದೊರೆಯಾಗಿರ್ತಾರೆ ಅಂದ್ರೆ ಅಪರಾಜಿತ ಪಲ್ಲವ. ಸೊ ಈ ಕಂಚಿಯಲ್ಲಿ ಪಲ್ಲವರು ಆಳುತ್ತಿದ್ದ ಕಾಲವನ್ನ ಏನಂತ ಕರಿತೀವಿ? ದಕ್ಷಿಣದ ವೀರಯುಗ ಅಂತ ನಾವು ಕರಿತೀವಿ. ಕಂಚಿಯಲ್ಲಿ ಪಲ್ಲವರು ಆಳ್ವಿಕೆ ಮಾಡುತ್ತಿದ್ದಂತ ಒಂದು ಕಾಲವನ್ನ ದಕ್ಷಿಣದ ವೀರಯುಗ ಅಂತ ಕರಿತೀವಿ. ಸೊ ಈ ಸಾಹಿತ್ಯಕ್ಕೆ ಬಂದ್ರೆ ಈ ರಾಜ ಮಹೇಂದ್ರ ವರ್ಮ ಸ್ವತಃ ಒಬ್ಬ ವಿದ್ವಾಂಸನಾಗಿರ್ತಾನೆ. ಸೊ ಈತ ಏನ್ ಮಾಡ್ತಾನೆ, ಮತವಿಲಾಸ ಪ್ರಹಸನ ಎಂಬ ಸಾಮಾಜಿಕ ನಾಟಕವನ್ನ ಹಾಗೆ ಭಗವದ್ವಿಚಕಂ ಎಂಬ ಗ್ರಂಥವನ್ನ ರಚನೆ ಮಾಡ್ತಾನೆ ರಾಜ ಮಹೇಂದ್ರ ವರ್ಮ. ಸೊ ಇಲ್ಲಿ ಈ ಕಂಚಿಯಲ್ಲಿ ನಳಂದ ವಿಶ್ವವಿದ್ಯಾಲಯದಲ್ಲಿ ಏನು ವಿದ್ವಾಂಸನಾಗಿರ್ತಕ್ಕಂಥ ಧರ್ಮಪಾಲನು ಈ ಕಂಚಿಯಲ್ಲಿ ಜನಿಸಿದವನಾಗಿರ್ತಾನೆ. ಸೊ ಮಹೇಂದ್ರ ವರ್ಮನು ಸೊ ಮೂಲತಃ ಜೈನ ಧರ್ಮಾವಲಂಬಿಯಾಗಿರ್ತಾನೆ. ಜೈನ ಧರ್ಮವನ್ನ ಹೆಚ್ಚು ಅನುಕರಣೆ ಮಾಡ್ತಾ ಇರ್ತಾನೆ. ಸೊ ಈ 7ನೇ ಶತಮಾನದಲ್ಲಿ ಶೈವ ಮತ್ತೆ ವೈಷ್ಣವ ಭಕ್ತಿ ಪಂಥಗಳು ಇಲ್ಲಿ ಜನಪ್ರಿಯವಾಗ್ತವೆ. ಸೊ ಅದೇ ರೀತಿ ನಾವು ಪಲ್ಲವರ ಕೊಡುಗೆಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸೊ ಈ ಪಲ್ಲವರು ಮಹಾಬಲಿಪುರಂನಲ್ಲಿ ಕಲ್ಲಿನಲ್ಲಿ ಕೊರೆದು ಮಾಡಿದ ಅನೇಕ ದೇವಾಲಯಗಳನ್ನ ನಾವು ಕಾಣಬಹುದು. ಸೊ ಇವೆಲ್ಲ ಏಕಶಿಲೆಗಳಲ್ಲಿ ಮಾಡಿರ್ತಕ್ಕಂಥ ಒಂದು ವಿಗ್ರಹಗಳು, ಅದ್ಭುತ ವಿಗ್ರಹಗಳನ್ನ ಈ ಪಲ್ಲವರು ನಿರ್ಮಿಸಿದ್ದಾರೆ. ಸೊ ಈ ಒಂದು ಏಕಶಿಲೆಯಲ್ಲಿ ಮಾಡಿರ್ತಕ್ಕಂಥ ವಿಗ್ರಹಗಳು ಏನನ್ನ ಪ್ರತಿಬಿಂಬಿಸುತ್ತೆ? ಮಹಾಭಾರತದ ಹಾಗೂ ಭಾಗವತದ ಕಥೆಗಳನ್ನ ಈ ಏಕಶಿಲಾ ವಿಗ್ರಹಗಳು ಪ್ರತಿಬಿಂಬಿಸುತ್ತವೆ. ಇಲ್ಲಿನ ಪಂಚರಥಗಳು ಸುಪ್ರಸಿದ್ಧ ಏಕಶಿಲಾ ದೇವಾಲಯಗಳಾಗಿವೆ. ಪಂಚರಥಗಳು ಸುಪ್ರಸಿದ್ಧ ಏಕಶಿಲಾ ದೇವಾಲಯಗಳು ಇವರು ಪಲ್ಲವರು ನೀಡಿರ್ತಕ್ಕಂಥ ಕೊಡುಗೆಯಾಗಿದೆ. ಸೊ ನಾವು ಅರ್ಜುನನ ತಪಸ್ಸು ಎಂಬ ಕಲಾಕೃತಿಯನ್ನ ನಾವು ಮಹಾಬಲಿಪುರಂನಲ್ಲಿ ನಾವು ಕಾಣಬಹುದು. ಸೊ ಅದೇ ರೀತಿ ಈ ಕಂಚಿ ಪಲ್ಲವರು ನಿರ್ಮಿಸಿರ್ತಕ್ಕಂಥ ಇನ್ನಷ್ಟು ದೇವಾಲಯಗಳು ಯಾವ್ದಂದ್ರೆ ಕೈಲಾಸನಾಥ ದೇವಾಲಯ, ಏಕಾಂಬರನಾಥ ದೇವಾಲಯ ಮತ್ತೆ ವೈಕುಂಠ ಪೆರುಮಾಳ ದೇವಾಲಯಗಳು ಇವರಿಂದ ನಿರ್ಮಿಸಲ್ಪಟ್ಟಿವೆ. ಸೊ ಮಹಾಬಲಿಪುರದ ಕಡಲ ದಂಡೆಯ ದೇವಾಲಯ ಪ್ರಾಚೀನ ಭಾರತದ ವಾಸ್ತುಶಿಲ್ಪದ ಅತ್ಯುತ್ತಮ ನಿದರ್ಶನವಾಗಿದೆ. ಸೊ ಈ ಮಹಾಬಲಿಪುರದಲ್ಲಿ ಕಡಲ ದಂಡೆಯ ಮೇಲೆ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಿದ್ರೆ ಇದು ಪ್ರಾಚೀನ ಭಾರತ ವಾಸ್ತುಶಿಲ್ಪದ ಅತ್ಯುತ್ತಮ ಒಂದು ನಿದರ್ಶನವಾಗಿದೆ. ಪಲ್ಲವರು.
ಒಳ್ಳೆಯ ನೌಕಾಬಲವನ್ನ ಸಹ ಹೊಂದಿರ್ತಾರೆ. ಸೊ ಈ ಪಲ್ಲವರು ಒಳ್ಳೆಯ ನೌಕಾಶಕ್ತಿಯನ್ನ ಹೊಂದಿರ್ತಾರೆ. ಸೊ ಇಲ್ಲಿನ ವರ್ತಕರು, ವ್ಯಾಪಾರಸ್ಥರು ಮಲೇಷಿಯಾ, ಇಂಡೋನೇಷ್ಯಾ, ಇತರೆ ಆಗ್ನೇಯ ಏಷ್ಯಾ ರಾಷ್ಟ್ರಗಳೊಡನೆ ಉತ್ತಮ ಸಂಬಂಧಗಳನ್ನ ಸಹ ಹೊಂದಿರ್ತಾರೆ. ಸೊ ಇದು ಈ ಕಂಚಿಯ ಪಲ್ಲವರ ಬಗ್ಗೆ ಇರ್ತಕ್ಕಂತ ತಿಳ್ಕೊಳ್ಬೇಕಾಗ್ತಕ್ಕಂತ ಒಂದು ಅಂಶಗಳು. ಸೊ ಅರ್ಥ ಆಯ್ತಲ್ವಾ ಸ್ನೇಹಿತರೆ, ಬಾದಾಮಿ ಚಾಳುಕ್ಯರ ಬಗ್ಗೆ ಹಾಗೂ ಕಂಚಿಯ ಪಲ್ಲವರ ಬಗ್ಗೆ ನಾವು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಅನ್ನ ಸಪೋರ್ಟ್ ಮಾಡಿ. Thank you.